Hi stars, ನಾನು ನಿಮ್ಮ Star Manju. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಂ, ಇವಾಗ ಎದ್ದೆ. ಎದ್ದ ತಕ್ಷಣ ನಮ್ಮ ಕೃಷ್ಣನ ದರ್ಶನ ಮಾಡ್ಕೊತೀನಿ. ನೋಡಿ, ನಮ್ಮಮ್ಮ ನಮ್ಮ ಮಗುನ ಆಟ ಆಡಿಸ್ತಾ ಇದ್ರು. ಹ್ಞೂ.
గుద్దేసుకొని చెప్తా గంట తీసుకొని.
ಮುತ್ಕೊಡಪ್ಪ, ಮುತ್ಕೊಡು, ಮುತ್ಕೊಡು. ಹ್ಞೂ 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 ಹ್ಞೂ. ನೋಡಿ, ಬೆಕ್ಕು ಅವನೇನಂಗೆ ಕೂಗಿದ್ರೆ ಓಡ್ ಬರುತ್ತೆ. ನಮ್ಮ ಬೆಕ್ಕು ಮುದ್ದು ಬೆಕ್ಕಿದು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಎಲ್ಲೆಲ್ಲಿಗೂ ಎಲ್ಲಿ ಓಡೋದು. ನಮ್ಮ ಮಿನಿಸ್ಟರ್ ಏನಾದರೂ ಕೂಗಿದ್ರೆ ಹತ್ರ ನಮ್ಮ ಚಿಕ್ಕ ಬೆಕ್ಕಿನ ಮರಿ ಓಡ್ ಬರುತ್ತೆ. ಏನದು ಏನದು ನೋಡು, ನೋಡಿ ನೋಡಿ ಇಲ್ಲಿ ನೋಡು. ಎಲ್ಲರಿಗೂ ಹಾಯ್ ಮಾಡು. ಹಾಯ್ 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 ಮಾಡ್ತೈತೆ ನೋಡು. ಎಲ್ಲರೂ ಹಾಯ್ ಮಾಡಿ ನಮ್ಮ ಬೆಕ್ಕಿಗೆ. ನಮ್ಮ ಬೆಕ್ಕಿಗೆ ಹಾಗೆ ಏನು ಹೆಸರು ಇಡಬೇಕು ಕಮೆಂಟ್ ಮಾಡಿ. ಅಜ್ಜಿಗಾಗಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾ ಇದ್ದೆ. ಆ್ಯಕ್ಟಿಂಗ್ ಎಲ್ಲ ಹೇಗೆಲ್ಲ ಮಾಡಿದ್ರು, ಹಾಗೆ ಆಕ್ಟಿಂಗ್ ಮಾಡುವಾಗ ಫನ್ನಿ ಮೂಮೆಂಟ್ಸ್ ಏನೆಲ್ಲ ಆಯಿತು, ಒಂದ್ಸಲಿ ನೋಡ್ಬೇಕಂದ್ರೆ ಫುಲ್ ವಿಡಿಯೋ ನೋಡಿ, ಫುಲ್ ಮಜಾ ಇದೆ.
మీ తాత పేరు లగ్నపట్నంలా?
పత్రంలో మీ తాత పేరుందేమో చూడి అని ఇట్లా తిరగాల ఇట్లా.
నాకు రాదు.
నాకు చూడు.
ಇಲ್ಲ.
తాత పేరు లగ్నపట్నంలో ఉందేమో చూడే.
ఇట్లా అంటావు, ఇట్లని ఇట్లా చూస్తా అంటాను. వన్ టూ త్రీ స్టార్ట్ అన్నావుడా నువ్వు చెప్పు.
ಅರಿ ಮರ್ತೋಯ್ತು, ಫಸ್ಟ್ ಹೇಳಿ.
స్టార్ట్ అంటాను. వన్ టూ త్రీ స్టార్ట్ అంటుంది కదా, వాడు చెప్పు. నువ్వేమంటే కృష్ణ.
One two three start.
Krishna, మీ తాత పేరు లగ్నపట్నంలా ఉందేమో చూడే.
నిన్ను స్టార్ట్ అన్నాను.
One two three start.
Krishna, మీ తాత పేరు లగ్నపట్నంలా ఉందేమో చూడప్ప.
ఓ. నువ్వే అట్లా మీ తాత పేరుందేమో చూడి అనల్లా, సరేనా? ಅದನ್ನು ವಿಡಿಯೋ ಮಾಡ್ಬೇಕು ನೀನು.
Ready, one two three start.
Krishna, మీ తాత పేరు లగ్నపట్నంలా ఉందేమో చూడే.
ఓ. అక్క, ఇది దీంతానಲ್ಲ.
ఈ అప్పుడు బలి విపరీతమమ్మో.
ఆ, ఉండు ఉండు ఉండు, అట్లే అంటాను అట్లే అంటాను అంటే నువ్వు
ಹಾಗೆ ಸ್ವಲ್ಪ ನಾಚಿಕೆ ಇರಬೇಕು ನೋಡಜ್ಜಿ, ನಾಚಿಕೊಂಡು ಮಾಡು ಅಂದರೆ ಯಾವ ಥರ ಮಾಡ್ತಿದ್ದಾರೆ ಅಂತ.
కన్ ఆహా, సిగ్గుపడాల.
ಹಾಂ, ಸಾಕು ಸಾಕು, ಚಂದ ಬಂತು.
అంటే సిగ్గు ఆవిడే అంటూ చూడు ఫస్ట్ అట్లా సిగ్గుపడితే ఇట్లా.
నొక్కుంటా.
ಹ್ಞೂ.
కెమెరా చూడొద్దు నువ్వు, దీన్ని కనుక్కోడు, నీది ఇది విడిచిపెట్టు ఉండు, ఈడు పట్టుకో, నన్నే చూస్తావు అట్లా అంటాను.
ಅಲ್ಲ ಅಲ್ಲ ಸಿ.
ఏయ్, ఏమా మీ తాతకు మా
ರೆಡಿ ಒನ್ టూ త్రీ అన్నాక.
Ready, one two three start.
ఏ మీ తాతనేమా మర్యాద లేకుండా మాట్లాడతావా?
వేసుకోండవా నువ్వు కొంగు? ఇట్లుందా ఇట్లుందా?
అవునులే.
ఇంకా ఇట్లుంది కదా, ఇట్లుండేదాన్ని ఇట్లుంటుంది ఇట్లా కొంగు. అది వీడియో స్టార్ట్ అంట స్టార్ట్ అంటారు కదా, స్టార్ట్ అన్నప్పుడు ఇట్లా తీసుకొని అంటేనేసి ఇక చూడు ఇట్లా ఇట్లుంటుందా, ఇట్లుండేదాన్ని ఇట్లా వేసుకొని మొగుని పేరు చెప్తే ఆయుస్ కమ్మి అవుతుందంట అనల్లా, సరేనా?
ఇట్లా వేసుకుంటానులే. ఒకని పేరు చెప్తే ఆవిసి కమ్మి అవుతుందప్ప.
ఇదే నేల అల్లాడిస్తావా?
లేదులే.
పిడిసి
ఏ బాయ్ ಮೇಲೆ ಹಾಕ್ತೀನಿ ನೋಡು.
ಹೇಳಜ್ಜಿ ಬೇಗ ಬಂತ.
ಮಗು ಎಲ್ಲ ಆಗ್ಲಿ, ఈడ తెగిಬೇಕು.
ఏ పరక్కడ.
ఉండు ఉండు, ఇదొకటి ఇదొకటి అయిపోయా అయిపోయావా అయిపోయావా ఇదొకటి అయిపోయా ఇది
చెమ్ము
ఉండు
చెమ్ము ఇంకెట్లు మాట్లాడా కోప నాకు వస్తే.
ಫೈನಲಿ ಆಗೋ ಈಗೋ ನಾನು ಆಕ್ಟಿಂಗ್ ಮಾಡಲ್ಲ ಅಂದರೆ ಆಕ್ಟಿಂಗ್ ಮಾಡಿಸಿದ್ದೀನಿ. ಫೈನಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗೆ ಬಂದಿದೆ, ಕಾಮೆಂಟ್ ಮಾಡಿ ತಿಳಿಸಿ.
ಕೃಷ್ಣ, ಆ ಲಗ್ನ ಪತ್ರಿಕೆಯಲ್ಲಿ ನಿಮ್ ತಾತನ ಹೆಸರಿದ್ಯಾ ನೋಡು.
ವಾ. ಏನ ಕಿತ್ತೋದ್ ನನ್ ಮಗನ ಹೆಸರು?
ಏಯ್, ಏನ ತಾತನ್ನಾಗೆಲ್ಲ ಅಂತಾರೇನೋ ಮರ್ಯಾದೆ ಇಲ್ದೆ.
ಅಲ್ಲ. ನೀನು ಬಾಯಿ ಬಿಟ್ಟು ಹೇಳ್ದೆ ಏನ್ ಕನ್ಸ ಬೀಳ್ತದೆ ಅವನ ಹೆಸರು ಹೇಳು.
ಗಂಡನ ಹೆಸರು ಹೇಳಿದ್ರೆ ಆಯುಷು ಕಮ್ಮಿ ಆಗುತ್ತಂತೆ.
ಆ ಅಬ್ಬಬ್ಬ, ಫಿಗರ್ ತರ ನುಲಿತಾವಳೆ.
ಹೋಗ್ಲಿ ಬಿಡು, ಒಂದ್ ಅಕ್ಷರ ಹೇಳ್ತೀನಿ, ಕಂಡುಹಿಡಿತೀಯಾ?
ಹಾ ಹೇಳು.
<laughs> ಸೂ.
ಸೂ ಅಂದ್ರೆ ಸುವರ? ಅದ
ಏಯ್, ಬಾಯಿ ಮೇಲೆ ಹಾಕ್ತೀನಿ ನೋಡು.
ಮತ್ತೆ ಹೇಳಜಿ ಬೇಗ.
ಹೋಗ್ಲಿ ಬಿಡು, ಇನ್ನೊಂದ್ ಅಕ್ಷರ ಹೇಳ್ತೀನಿ, ಚಂ.
ಹಾ ಹಾ ಚಮ್ ಅಂದ್ರೆ ಚಮಚಾನ?
ಏಯ್, ಬಾ.
ಅದ.
ಇಲ್ಲಿ ಹುಚ್ಚೆ ಕಕ್ಕ ಮಾಡಿದ್ಯಾ ಅಂದರೆ ಬೀಳ್ತಾವ ಒದೆ. ಹಾಂ, ಬಂದು ನನ್ನ ಬೆಡ್ ಮೇಲೆ ಮಲಗಿದೀಯಾ, ಬೇಕಾ ಒದೆ? ಇಷ್ಟಕ್ಕೂ ಯಾರಿಗೆ ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರಾ? ನೋಡಿಲ್ಲಿ ಬಂದು ನನ್ನ ಬೆಡ್ ಮೇಲೆ ಮಲಗೈತೆ. ಮಲಗಿದ್ರೆ ಸರಿ, ಅದು ಹುಚ್ಚೆ ಗಿಚ್ಚೆ ಮಾಡಿದ್ರೆ ನೋಡಿ ಹೆಂಗೆ ಮಲಗಿದೆ. ಓಯ್ ಎದ್ದೋಳು ಸಾಕು, ಎದ್ದೋಳು ಸಾಕು, ಓಯ್ ಎದ್ದೋಳು, ಟೈಮ್ ಆಯ್ತು ಎದ್ದೋಳು. ಎಬ್ಬರ್ಸಿದ್ರು ಎದ್ದೋಳಲ್ಲ.
ಹಾಗೆ ನಮ್ಮ ಅಭಿ ಫೋನ್ ಮಾಡಿದ್ದ, ಒಂದು ಯಾವುದಾದ್ರೂ ಒಂದು ವೀಡಿಯೋ ಮಾಡೋಣ ಬಾರಣ ಅಂತೇಳಿ. ಹಾಗೆ ಅಲ್ಲಿ ಹೋದೆ. ಹೋದ ತಕ್ಷಣ ನೋಡಿ ಅವನು ಆಗಲೇ ಆ್ಯಕ್ಟಿಂಗ್ ಶುರು ಮಾಡಿದ್ದ. ಆ್ಯಕ್ಟಿಂಗು ಡ್ಯಾನ್ಸು ಎಲ್ಲದರಲ್ಲೂ ಫಸ್ಟ್ ಇರ್ತಾನೆ ಅವನು. ಸುಮ್ಮ ಸುಮ್ಮನೆ ಆಗಲಿ ಕುಣಿತಾ ಇರ್ತಾನೆ, ಆ್ಯಕ್ಟಿಂಗಲ್ಲಿ ಅಷ್ಟು ಹುಚ್ಚ ಅವನಿಗೆ. ನೋಡಿ ಆ್ಯಕ್ಟಿಂಗ್ ಮಾಡ್ತಾ ಇರೋದು ನೋಡಿ.
నీ అంటా ఉంటాను అవును సేధించి బిరికి మించి కదా సార్ మీరు మిరిలాగా చేస్తారా? మీరు మిరికి పోస్ట్ చేశారు. నే నా మకం కనబడాల డైలాగ్ కొట్టేసరి.
ಏ ನಿಮ್ಮ ಮುಖ ಫುಲ್ ಬಿಡಿ.
ಫೈನಲಿ ನಮ್ಮ ಅಭಿ ಆ್ಯಕ್ಟಿಂಗ್ ಕಂಪ್ಲೀಟ್ ಮಾಡೋವರೆಗೂ ಬಿಡಲಿಲ್ಲ. ಹಾಗೆ ಅವ್ನು ಆ್ಯಕ್ಟಿಂಗ್ ಮುಗಿದ್ಮೇಲೆ ಡ್ಯೂಟಿಗೆ ಬೇರೆ ಟೈಮ್ ಆಯಿತು, ಸರಿ ಅಂತ ಹೋದ್ವಿ. ನಾನು ಕಟಿಂಗ್ ತೆಗ್ಸ್ಬೇಕಿತ್ತು, ಹಾಗೆ ತೆಗ್ಸೋಣ ಅಂತೇಳಿ ಇಲ್ಲಿ Nelamangala ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿದೆ ಆ ಶಾಪ್ ಹತ್ರ ಬಂದೆ. ಯಾಕಂದರೆ ನಾನು ನಾರ್ಮಲ್ ನಾರ್ಮಲ್ ಅಲ್ಲೇ ಕಟಿಂಗ್ ತೆಗ್ಸೋದು, ಚೆನ್ನಾಗಿ ತುಂಬ ಚೆನ್ನಾಗಿ ತೆಗಿತಾರೆ. ಆ ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಈ ವಿಡಿಯೋ. ಬಂದೆ ಕಟಿಂಗ್ ತೆಗ್ಸ್ಕೊಂಡಾದ್ಮೇಲೆ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ, ನಾವು ಮನೆಗೆ ಬಂದಿದ್ದೀವಿ ಬಾ ಅಂತೇಳಿ. ಇವ್ನು ದೊಡ್ಡಬಳ್ಳಾಪುರದಲ್ಲಿರೋದು, ಇವರು ಅವ್ರ ವೈಫು ಬಂದು ಇಬ್ಬರು ಬಂದಿದ್ರು ಜೊತೆಗೆ ನಮ್ಮ ಮಗನ ನೋಡ್ಕೊಂಡು ಹೋಗೋಕ್ಕೆ. ಹಾಗೆ ಅವನು ವೀಡಿಯೋಸ್ ಎಲ್ಲ ಮಾಡ್ತಾನೆ, ಮಾರುತಿ Pavagada ಅಂತೇಳಿ ಅವನದು ಚಾನಲ್ ಇದೆ. ಯಾರ್ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ.
ಮಾರುತಿ Pavagada.
ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಾರುತಿ ಮಾತಾಡ್ತಾ ಇರೋದು.
ಆಯ್ ಅಜ್ಜಿ, ಅಜ್ಜಿ ಆಯ್ ಅಂತ ಹೇಳು, ಆಯ್ ಅಂತ ಹೇಳು,
ಬರೋಣ.
ಆಯ್ ಹೇಳಿ ಹಾಯ್.
ಬಾಯ್ ಬಾಯ್.
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಇದು ಬಂದು ನನ್ನ ಗಾಡಿ, ಇದು ನನ್ನ ಫ್ರೆಂಡ್ ಗಾಡಿ. ನೋಡಿ ಇಲ್ಲಿ R C B, R C B fan. ಅವತ್ತೊಂದು ಇವನು ಇವನ ಚಾನಲ್ ಇದ್ದ ಮಾರುತಿ Pavagada ಅಂತ, ಆ ಚಾನಲಲ್ಲಿ ಇವನು ಒಂದು ಚಾಲೆಂಜ್ ಕೊಟ್ಟಿದ್ದ, ಆರ್ ಸಿ ಬಿ ಏನಾದರೂ ವಿನ್ ಆದರೆ ಅದಕ್ಕೆ ನಂದು ಆರ್ ಸಿ ಬಿ ಲೋಗೋ ಏನಿದೆ ಅದು ನನ್ನ ಗಾಡಿ ಮೇಲೆ ಹಾಕಿಸ್ತೀನಿ ಅಂತ.
ಚಾಲೆಂಜ್ ಮಾಡಿದ್ದು
ಆ ಚಾಲೆಂಜ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿದ್ದಾನೆ. ನೋಡಿ ಲೋಗೋ ಹೇಗಿದೆ ಅಂತ. ಎಲ್ಲರೂ ಹೇಳಿ ಜೈ ಆರ್ ಸಿ ಬಿ ಅಂತ.
ಹಾಗೆ ಅವ್ನು ನನ್ನ ಫ್ರೆಂಡು ದೊಡ್ಡಬಳ್ಳಾಪುರದಿಂದ ಅಲ್ಲಿಂದ ಬಂದಿದ್ನಲ್ಲ ವೀಡಿಯೋಸ್ ಮಾಡೋಕ್ಕೆ ಅಂತ ಇಲ್ಲಿ ಕರ್ಕೊಬಂದೆ ಲೇಔಟ್ಗೆ.
ಬೇರೆ ಚಾರ್ಲೆ ಸರ್.
ಯಾವ ಥರ ಕಂಟೆಂಟ್ ಮಾಡೋಣ ಅಂತೇಳಿ ಚೆಕ್ ಮಾಡೋ ಅಂದೆ. ಅವನು ನನಗೆ ಹೇಳ್ತಾ ಇದ್ದಾನೆ, ನೀನು ಚೆಕ್ ಮಾಡು ಒಂದು ಯಾವುದಾದ್ರು ಕಂಟೆಂಟ್ ಮಾಡೋಣ ಅಂತ.
ಹಾಯ್ ಸ್ಟಾರ್ಸ್, ನೋಡಿ ಈಗ ನಾವು ಒಂದು ವೀಡಿಯೋಸ್ ಮಾಡಕ್ಕೆ ಬಂದಿದ್ದೀವಿ.
ತುಂಬ ಮಾಡಿದ್ದೀವಿ, ಹಾಗೆ ಒಂದೊಂದು ಅಪ್ಲೋಡ್ ಮಾಡ್ತೇನೆ ನಾನು ಇನ್ಸ್ಟಾಗ್ರಾಮಲ್ಲಿ, ನೋಡ್ಕೊಬನ್ನಿ.
ಕಂಟೆಂಟ್ ಹೇಳ್ಕೊಡ್ತಾ ಇದ್ದಾರೆ, ಕಂಟೆಂಟ್ ಮಾಡಕ್ ಬಂದಿದ್ದೀವಿ.
ಹ್ಞೂ ನೋಡಿ ಸರ್ ಸ್ಟಾರ್ಸ್, ವಿಡಿಯೋ ಎಲ್ಲ ಮಾಡಿದ್ದು ಮುಗೀತು, ರೀಲ್ಸ್ ಎಲ್ಲ ಮುಗೀತು. ಬಟ್ ಮಳೆ ಅಂತೂ ತುಂಬ ಜೋರಾಗೆ ಬರ್ತಾಯಿತ್ತು. ಅವ್ನು ಬೇರೆ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ನಮ್ಮ ಫ್ರೆಂಡು.
ನಾನು ಪಾಗಡಕ್ಕೆ ಹೋಗ್ಬೇಕು.
ನೋಡಿ ಎಲ್ಲ ಪೊದೆಗೆ ಬಂದವ್ರೆ.
ಮಳೆ, ಏ ಮಳೆ ನಿಂತು ಬನ್ನಿ ಹೋಗೋಣ, ಟೈಮ್ ಆಯ್ತು.
ಹಾಗೆ ನಮ್ಮ ಜೊತೆ ವೀಡಿಯೋ ಮಾಡೋಕ್ಕೆ ಅಂತ ಬಂದಿದ್ರಲ್ಲ ಹುಡುಗರನ್ನ ಮನೆ ಹತ್ರ ಬಿಟ್ಟು ನಾವು ರಿಟರ್ನ್ ಬರ್ತಾಯಿದ್ವಿ. ಯಾಕಂದರೆ ಮಳೆ ಬೇರೆ ಜೋರಾಗಿ ಬರ್ತಾಯಿತ್ತು. ಇನ್ನೊಂದು ಅವನು ನಮ್ಮ ಫ್ರೆಂಡು ದೊಡ್ಡಬಳ್ಳಾಪುರ ಹೋಗಬೇಕು, ಮಳೆಯಲ್ಲಿ ನೆನ್ಕೊಂಡು ಸಂಜೆ ಬೇರೆ ಟೈಮಿಂಗ್ ವೈಫು ಅವರಿಬ್ಬರು ಹೋಗ್ತಾರೆ, ಆದ್ದರಿಂದ ಹೋಗೋಕ್ಕಾಗಲ್ಲ ಅಂತೇಳಿ ಮಳೆಯಲ್ಲೇ ನಾವು ಮನೆ ಹತ್ರ ಹೋಗ್ತಾಯಿದ್ವಿ ಬೇಗ. ಹಾಗೆ ಮಳೆ ನೋಡಿ ಜೋರಾಗಿ ಬರ್ತಾಯಿದೆ. ಹಾಗೆ ಈ ವೆದರು ಅಷ್ಟೇ, ಒಂದು ಕಡೆ ಮಳೆ ಬರ್ತಿದ್ರೆ ಇನ್ನೊಂದು ಕಡೆ ಬಿಸಿಲು ಹೊಡಿತಾ ಇದೆ. ಇದೇ ರೀತಿ ನಾನು ಹೋಗುವಾಗ ಈ ಕಡೆ ಟೋಲ್ ಈ ಕಡೆಯಿಂದ ಫುಲ್ ಮಳೆ ಬರ್ತಾಯಿತ್ತು Nelamangala ಸೈಡೆಲ್ಲ. ಈ ಕಡೆ ನಮ್ಮ ಬೂದಾಳಕ್ಕೆ ಬಂದ ತಕ್ಷಣ Nelamangala ಟೋಲ್ ಬಿಟ್ಟ ತಕ್ಷಣ ಆ ಕಡೆ ಯಾವುದೇ ರೀತಿ ಮಳೆ ಇಲ್ಲ, ಒಂದು ಹನಿ ಮಳೆ ಇಲ್ಲ ನೋಡಿ. ಹಾಗೆ ಇವರು ಹೊರಡ್ತೀನಿ ಅಂದ್ರಲ್ಲ, ತುಂಬ ದಿವಸಗಳಾದಮೇಲೆ ನಮ್ಮ ಮನೆಗೆ ಬಂದಿದ್ದರು. ಹಾಗೆ ನಮ್ಮಮ್ಮ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ಅವರು ಹೊರಡ್ತೀವಿ ಮತ್ತು ಟೈಮ್ ಆಗುತ್ತೆ, ಮಳೆ ಬೇರೆ ಜೋರಾಗಿ ಬರೋ ಥರ ಇದೆ ಅಂತ ಹೇಳ್ದ ನನ್ನ ಫ್ರೆಂಡು. ಸರಿ ಆಯಿತು ಹುಷಾರಾಗಿ ಹೋಗಿ ಅಂತೇಳಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ ನೋಡಿ.
ಬಾಯ್.
ಅವನು ಬಾಯ್ ಹೇಳ್ತಾವನೆ.
అర్ధ గంట అంతే. ముప్పై అయితే రెండు నిదానంగా పోతాం అంతే. మధ్యలో
ಹ್ಞೂ ಸರಿ ಬಾಯ್, ಹುಷಾರಾಗ ಬೋಂಡಿ.
ఎవరు దేవుడు కావిస్తే వాళ్ళు వస్తామమ్మా. దేవుడు లేకపోతే రావాలని రాసి పెట్టిండే వచ్చిందమ్మా.
ಸರಿ ಹುಷಾರಾಗ ಬೋಂಡಿ, ಹುಷಾರು. ಇದನ್ನು ಸ್ವಲ್ಪ ಕ್ಲಿಯರ್ ಆಗಲಿ, ಆಮೇಲೆ ನಾನು ಎಲ್ಲ ಬರ್ತೀನಿ. ಬಾಯ್ ಬಾಯ್, ಹುಷಾರಾಗ ಬೋಂಡಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.